ನನ್ನ ವಿಡಿಯೋ ನೋಡ್ತಿರೋ ಎಲ್ಲ ಕರ್ನಾಟಕ ಜನತೆಗೆ welcome to my channel. ವ್ಲಾಗ್ನ ಫುಲ್ಲಾಗಿ ನೋಡಿ, ಸಪೋರ್ಟ್ ಮಾಡಿ. ಸೊ ಇನ್ನು ಈ ವ್ಲಾಗ್ ಬಂದು ಏಪ್ರಿಲ್ 6 ನಮ್ಮ ರಾಮನವಮಿ ದಿನ ಆಗಿರುತ್ತೆ, ಭಾನುವಾರದ ವ್ಲಾಗ್ ಆಗಿರುತ್ತೆ. ಬೆಳಿಗ್ಗೆನೇ ಎದ್ದು ಪ್ರತಿಯೊಂದು ಹೆಂಗಸರು ಮಾಡೋ ಕೆಲಸನೇ ನಾನು ಮಾಡೋದೆ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿ ಒರೆಸಿ ಫಸ್ಟ್ ಅದೇ ಕೆಲಸನೇ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಡೈಲಿ ರೋಟೀನ್ ಅಂತಲೇ ಹೇಳ್ಬೋದು. ಹಾಗೆ ನಾನು ಕೂಡ ಪ್ರತಿಯೊಬ್ಬರು ಮಾಡೋ ಥರನೇ ಸ್ಟಾರ್ಟ್ ಮಾಡಿದೆ ನನ್ನ ಕೆಲಸನ. ಅದಾದಮೇಲೆ ಸ್ವಲ್ಪ ಬೇಸಿಗೆ ಇರೋದ್ರಿಂದ ಕಾರಣ ತುಂಬ ದಾವರ ಆಗುತ್ತೆ ಈ ನಡುವೆ. ಅದರಿಂದ ಬೆಳಿಗ್ಗೆನೇ ಎದ್ದು ಸ್ವಲ್ಪ ಹೈಡ್ರೇಟ್ ಆಗೋಣ ಅಂತಲೇ ಎಳ್ನೀರನ್ನ ತರಿಸ್ಕೊಂಡು ಕುಡಿತಿದ್ದೀನಿ. ಈ ನಡುವೆ ಬೇಸಿಗೆಯಿಂದ ಹೀಟ್ ಜಾಸ್ತಿ ಆಗಿರೋ ಕಾರಣ ಎಳ್ನೀರು ತಂಪವಾಗಿರುತ್ತೆ ಅಂತ ನೀರು ಕುಡಿದು ಇನ್ನು ನನ್ನ ಕೆಲಸನ ಕಂಟಿನ್ಯೂ ಮಾಡಿದೆ. ಇನ್ನು ನಾನು ಹಾಗೆ ಕುತ್ಕೊಂಡು ಟೈಮ್ ಪಾಸ್ ಮಾಡಿದ್ರೆ ಆಗಲ್ಲ ಅಂತ ನೆಕ್ಸ್ಟ್ ಮಕ್ಕಳು ಮಲ್ಕೊಂಡಿರೋಂಗೆ ಮಾಪಿಂಗ್ ಕೂಡ ಮಾಡ್ಕೊಂಡ್ಬಿಟ್ಟೆ. ಹಸ್ಬೆಂಡ್ ಸ್ವಲ್ಪ ಕೆಲಸ ಇತ್ತು, ಹೋಗಿ ಮನೆಗೆ ಬಂದರು ಆಗ್ತಾನೆ, ಅವ್ರಿಗೂ ಕೂಡ ಎಳ್ನೀರನ್ನ ಕೊಟ್ಬಿಟ್ಟು ಸೊ ನಾನು ಮಾಪ್ ಮಾಡ್ತಾಯಿದ್ದೀನಿ. ಸೊ ಇನ್ನು ನಮ್ಮ ರಾಮನವಮಿನ ಹೇಗೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರೆ ಅರ್ಥ ಮಾಡ್ಕೊಳ್ತೀರ. ಇನ್ನು ನನ್ನ ಮಗ ಎದ್ದು ರಂಗೋಲಿಗೆ ಕಲರ್ ಹಾಕೋದನ್ನು ನನಗೆ ತುಂಬ ಫೋರ್ಸ್ ಮಾಡ್ದ. ಸೊ ನಾನು ಪ್ರತಿಯೊಂದು ಹಬ್ಬಕ್ಕೂ, ಹಿಂದೂ ಹಬ್ಬ ಏನೇ ನಡೆದ್ರೂ ನಾನು ಈ ಥರ ರಂಗೋಲಿ ಹಾಕಿ ಕಲರ್ನ ಹಾಕೋದೇ ನನ್ನ ಪ್ರಾಕ್ಟೀಸ್ ಆಗಿರುತ್ತೆ. ಈ ನಡುವೆ ನನ್ನ ಮಗ ಇನ್ನೂ ಅಡಿಕ್ಟ್ ಮಾಡಿಬಿಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಹೇಗಿದೆ ಅಂತ ಜಸ್ಟ್ ಲೈಕ್ ಮಾಡಿ ಸಾಕು. ಇನ್ನು ನನ್ನ ಮಕ್ಕಳನ್ನ ಕೂಡ ರೆಡಿ ಮಾಡಿದೆ. ಸೊ ನಾನು ಮನೇಲಿರೋ ಹಬ್ಬಗಳಿಗೆ ಈ ಥರ ರಾಮನವಮಿ, ಕೃಷ್ಣ ಜನ್ಮಾಷ್ಟಮಿ ಈ ಟೈಮಲ್ಲೆಲ್ಲ ಮಕ್ಕಳಿಗೆ ಟ್ರೆಡಿಷ್ನಲ್ ವೇರ್ನೇ ನಾನು ಹಾಕೋದು. ನನಗೆ ಅದೊಂಥರ ಖುಷಿ ಕೊಡುತ್ತೆ. ಹೆಣ್ಮಕ್ಳು ಇಲ್ದಿರೋ ನನಗೆ ಸೊ ಗಂಡು ಮಕ್ಳಿಗಾದರೂ ಈ ಥರ ರೆಡಿ ಮಾಡಿ ನೋಡೋಣ ಅಂತ ಆಸೆ. ಸೊ ಇದು ನಾನು ಹೋದ ವರ್ಷ ಇಬ್ಬರಿಗೂ ತೊಗೊಂಡಿರೋ ಜುಬ್ಬನ ಹೋದ ವರ್ಷ ಯುಗಾದಿ ಹಬ್ಬಕ್ಕೆ ತೊಗೊಂಡಿದ್ದು. ಸೊ ಅದನ್ನು ನಾನು ಸ್ವಲ್ಪ ದೊಡ್ಡ ಸೈಜಲ್ಲಿ ತೊಗೊಂಡಿರೋ ಕಾರಣ ಅವ್ರಿಗಿನ್ನೂ ನಾನು 1 ಇಯರ್ ಹಾಕುವಂಥ ಟೈಮ್ ಬಂತು ಅಂತಲೇ ಹೇಳ್ಬೋದು. ಸೊ ಅದರಿಂದ ಬೆಳೆಯೋ ಮಕ್ಕಳಿಗೆ ತುಂಬ ಚಿಕ್ಕ ಸೈಜ್ ತೊಗೊಂಡ್ರೆ ಈ ರೀತಿ ಹಾಕೊಳ್ಳಿಕ್ಕೆ ಆಗಲ್ಲ.
ಎಲ್ಲರಿಗೂ ಶ್ರೀರಾಮ
ಸೊ ನಾವು ಎಷ್ಟೋ ಎತ್ನಿಕ್ ವೇರ್ಸ್ನ ಹಾಗೆ ಇಟ್ಬಿಡ್ತೀವಿ, ಸೈಜ್ ಆಗಲ್ಲ ಅಂತ.
ನವಮಿ
ಈ ಥರ ಮಾಡಿ ನೋಡಿ.
ಶುಭಾಶಯಗಳು.
ಶುಭಾಶಯಗಳು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇನ್ನು ನಾನು ದೇವರ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ರೆಡಿಯೆಲ್ಲ ಆಗಿಬಿಟ್ಟೆ. ಸೊ ಹಬ್ಬ ಅಲ್ವಾ, ಸ್ಯಾರಿ ಉಟ್ಕೊಂಡೆ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇನ್ನು ನಾನು ಸ್ವಲ್ಪ ಮನೇಲಿ ಹೂವು ಎಲ್ಲ ಯುಗಾದಿ ಹಬ್ಬಕ್ಕೆ ತಂದಿದ್ದಿಟ್ಟ ಕಾರಣ ಹಸ್ಬೆಂಡು ಈ ಮಾರ್ಕೆಟಿಂದ ಎಲ್ಲ ಹೂವು ತಂದಿದ್ದರು, ಅದು ಸ್ವಲ್ಪ ಉಳ್ಕೊಂಡಿತ್ತು. ಅದನ್ನೆಲ್ಲ ಫೋಟೋಗೆಲ್ಲ ಪೋಣಿಸಿ ಅಲಂಕಾರ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದಾಗಲೇ ನಮಗೆ ಇವತ್ತು ಶ್ರೀರಾಮನವಮಿ ಹಬ್ಬ ಆಗಿರೋ ಕಾರಣ ಅಯೋಧ್ಯೆಯಲ್ಲಿ ಸೂರ್ಯನ ತಿಲಕನ ನೋಡೋ ಅವಕಾಶ ಸಿಕ್ತು. ತುಂಬ ಬ್ಲೆಸ್ ಫೀಲಿಂಗೇ ಆಯಿತು. ಸೊ ನಾವಿನ್ನು ಅಯೋಧ್ಯೆಗೆ ಹೋಗ್ಲಿಕ್ಕಾಗದೇ ಇರೋ ಕಾರಣ ಟಿವಿಯಲ್ಲೇ ಲೈವ್ ನೋಡೋ ಥರ ಆಯಿತು. ಸೊ ನೀವೆಲ್ಲ ಹೇಗೆ ಎಕ್ಸ್ಪೀರಿಯೆನ್ಸ್ ಮಾಡಿದ್ರಿ ಅಂತ ಕಮೆಂಟ್ ಮೂಲಕ ತಿಳಿಸಿ, ಇಲ್ಲ ಜೈ ಶ್ರೀ ರಾಮ್ ಅಂತ ಕಮೆಂಟ್ ಮಾಡಿ ತಿಳಿಸಿ ನೀವು ಯಾರಾದರೂ ರಾಮರ ಭಕ್ತರಾಗಿದ್ದರೆ. ಸೊ ನಾನಂತೂ ತುಂಬ ತುಂಬ ಬ್ಲೆಸ್ ಫೀಲಿಂಗೇ ಆಯಿತು. ಸೊ ಇದೆಲ್ಲ ನಮ್ಮ ಇಂಡಿಯಾದಲ್ಲೇ ನಡೆಯೋಕ್ಕೆ ಸಾಧ್ಯ, ನಾವು ಪುಣ್ಯವಂತರಂತಲೇ ಹೇಳ್ಬೋದು.
ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ.
ರಾಮ. ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ. ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು.
ಇನ್ನು ನಾನು ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಕಳಶ ಎಲ್ಲ ಇಟ್ಟು ಪೂಜೆ ಮಾಡೋಣ ಅಂತ ಹಬ್ಬದ ದಿನ ಸ್ಟಾರ್ಟ್ ಮಾಡಿದೆ. ಆ ಮೀನ್ ವೆಲ್ ನನ್ನ ಮಕ್ಕಳು ಕೂಡ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಿದ್ರು, ಅದು ತೊಗೊಂಡು ಬಂದು ಕೊಡೋದು, ಇದು ತೊಗೊಂಡು ಬಂದು ಕೊಡೋದು, ಇದೆಲ್ಲ ನನ್ನ ಮಕ್ಕಳು ಯಾವಾಗಲೂ ಮಾಡೋ ಕೆಲಸನೇ. ಅವ್ರಿಗೆ ಅಂತ ಏನು ನಾನು ಕೆಲಸ ಹೇಳ್ದಿರ ಹಾಗೇ ಇರಲ್ಲ. ಪ್ರತಿಯೊಂದು ಕೆಲಸದಲ್ಲೂ ಅವ್ರಿಗೆ ಶೇರಿಂಗ್ ಅನ್ನೋದು ಕೊಡ್ತೀನಿ, ರೂಢಿ ಕೂಡ ಮಾಡಿದ್ದೀನಿ. ಸೊ ನೀವೇ ನೋಡ್ಬೋದು. ಇನ್ನು ಶ್ರೀರಾಮನವಮಿ ಹಬ್ಬದ ದಿನ ಹೇಳಬೇಕಂದ್ರೆ ಎಲ್ಲ ಚಿಕ್ಕ ವಯಸ್ಸಲ್ಲಿ ನನಗೊಂದು ತುಂಬ ತುಂಬ ಸ್ಟೋರಿ ನೆನಪಾಗುತ್ತೆ. ಅಂದರೆ ನಾವು ಹೇಗಿದ್ವಿ ಅಂತ. ಇನ್ನು ಚಿಕ್ಕ ಮಕ್ಕಳಾಗಿ ನಾವಿರ್ಬೇಕಾದ್ರೆ 90ಸಲ್ಲಿ ಹೇಳಬೇಕಾದ್ರೆ ಎಲ್ಲರೂ ತುಂಬ ಬಾಟಲ್ಸ್ನೆಲ್ಲ ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇದ್ವಿ. ಸೊ ಅದೆಲ್ಲ ಒಂದೇ ಸಲ ನೆನಪಿಗೆ ಬರುತ್ತೆ. ರಾಮನವಮಿ ಹಬ್ಬ ಅಂದ್ರೇ ಎಷ್ಟು ಮೆಮೊರೇಬಲ್ ಆಗಿರೋ ಹಬ್ಬ ಅಂತಲೇ ಹೇಳ್ಬೋದು. ಇನ್ನು ಸಣ್ಣ ಸಣ್ಣ ಬಾಟಲ್ಗಳಲ್ಲಿ ಎಲ್ಲ ಕಡೆ ನಮ್ಮ ಶ್ರೀರಾಮನವಮಿ ಹಬ್ಬದ ದಿನ ಪಾನಕ ಆಗಲಿ ಮಜ್ಜಿಗೆ ಆಗಲಿ ಎಲ್ಲ ಕೊಡ್ತಾಯಿದ್ರು. ಸೊ ಅದೊಂಥರ ನಮಗೆ ಮೆಮೊರೇಬಲ್ ಅಂತಲೇ ಹೇಳ್ಬೋದು. ಈಗಿನ ಮಕ್ಕಳು ತೊಗೊಂಡೋಗಿ ಹಾಕೋ ಅಂದರೆ ಅಯ್ಯೋ ನಾನು ಹೋಗಲ್ಲ ಅಂತಲೇ ಹೇಳೋವಂಥ ಜನ್ರೇಷನ್ ಬಂದುಬಿಟ್ಟಿದೆ. ಅದೆಲ್ಲ ಒಂದು ನೆನಪು ಆಗುವಂಥ ಹಬ್ಬ ಅಂತಲೇ ಹೇಳ್ಬೋದು ನಮಗೆ. ಎಸ್ಪೆಷಲಿ ಬೇಸಿಗೆ ಇರೋದ್ರಿಂದ ಎಲ್ಲರೂ ತಂಪಾದ ಪಾನೀಯ ಕುಡಿದು ಶ್ರೀರಾಮನವಮಿನ ಆಚರಿಸ್ತಾರೆ. ಸೊ ಹಾಗೆ ಕೂಡ ನಾನು ಪ್ರತಿಯೊಂದು ವಿಷಯನೂ ನನಗೆ ಗೊತ್ತಿರೋ ಅಷ್ಟು ನಾನು ಮಾಡಿ ಈ ಹಬ್ಬನ ಹೀಗೆ ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ. ಸೊ ನಾವು ಯಾವುದೇ ರೀತಿ ಇದ್ರ ಬಗ್ಗೆ ಬ್ಯಾಕ್ಗ್ರೌಂಡ್ ಆಗಲಿ ಏನೂ ನಮ್ಗೆ ಗೊತ್ತಿಲ್ಲ. ಸೊ ನಾನು ಜಸ್ಟ್ ಹೇಗೆ ಮನೇಲೇ ಡೈಲಿ ಪೂಜೆ ಮಾಡ್ಕೊಳ್ತೀನೋ ಅದೇ ರೀತಿ ಜಸ್ಟ್ ಒಂದು ಪೂಜಾ ವ್ಲಾಗ್ನನ್ನೇ ನಾನು ಈ ಸಲ ಮಾಡಿರೋದು. ಈ ಥರ ನನ್ನ ಬಾಗಿಲಿಗೆ ನಾನು ರಂಗೋಲಿಯಿಂದ ಅಲಂಕಾರ ಮಾಡಿದ್ದೀನಿ. ಸೊ ಬನ್ನಿ ಇನ್ನು ವ್ಲಾಗ್ ಕಂಟಿನ್ಯೂ ಮಾಡಿ.
ಬೇಕೆನ್ನ ಹೃದಯಕ್ಕೆ ರಾಮ ನಿನ್ನಷ್ಟು
ಇನ್ನು ನಾನು ಪಾನಕ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಕರ್ಬೂಜ ಹಣ್ಣು ತರಕ್ಕೆ ಹೇಳಿದೆ, ಹಸ್ಬೆಂಡ್ ಕೊಟ್ಬಿಟ್ಟು ಹೋದರು. ತುಂಬ ಚೆನ್ನಾಗಿತ್ತು, ಸ್ವೀಟಾಗಿತ್ತು ಕರ್ಬೂಜ. ಹೇಳಬೇಕಂದ್ರೆ ಹಣ್ಣಾಗಿ ತುಂಬ ಚೆನ್ನಾಗಿತ್ತು. ನಾನಿಲ್ಲಿ ಯಾವುದೇ ರೆಸಿಪಿನ ಶೇರ್ ಮಾಡಲಿಕ್ಕೆ ಹೋಗ್ತಿಲ್ಲ, ಯಾಕಂದರೆ ಇವಾಗ ಯೂಟ್ಯೂಬಲ್ಲಿ ತುಂಬ ರೆಸಿಪೀಸ್ ಬಂದುಬಿಟ್ಟಿದೆ. ಸೊ ಈ ಥರ ಸಿಂಪಲ್ ಸಿಂಪಲ್ನ ಹೇಳೋ ಅಂಥ ಅವಶ್ಯಕತೆಯೇ ಇಲ್ಲ. ಎಲ್ಲರೂ ಎಲ್ಲನೂ ಮೊಬೈಲಲ್ಲಿ ನೋಡಿ ಕಲಿಯೋ ಅಂಥದ್ದೇ, ಹೊಸದಾಗೇನು ಮಾಡ್ತಿಲ್ಲ. ಸೊ ಜಸ್ಟ್ ಒಂದು ವೀಡಿಯೋನ ತಗೊಂಡು ನಿಮಗೆ ತೋರಿಸ್ತಿದ್ದೇನೆ ಅಷ್ಟೇ. ಸೊ ಬೆಲ್ಲ ಹಾಕಿದಾಯಿತು, ನಮ್ಮ ಪಾನಕ ಕೂಡ ರೆಡಿ ಆಯಿತು, ಪೂಜೆ ಕೂಡ ಸ್ಟಾರ್ಟ್ ಮಾಡಿದೆ. ನಾನು ಈ ಸಲ ನಾವು ಯಾವುದೇ ಪ್ರತಿ ವರ್ಷ ಶ್ರೀರಾಮನವಮಿಗೆ ಪಾನಕ ಮಜ್ಜಿಗೆನ ಮತ್ತು ಹೆಸರು ಬೇಳೆನಿಟ್ಟು ಪೂಜೆ ಮಾಡುವಂಥದ್ದು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿರೋದು. ಸೊ ಇದೇ ರೀತಿ ನಾನು ನನ್ನ ಮನೆಯಲ್ಲೇ ಇರೋ ಫೋಟೋಗಳೆಲ್ಲ ತುಂಬ ವರ್ಷಗಳಿಂದ ಇರೋದಿದೆ, ಹಳೆ ಫೋಟೋಸ್ಗಳು ಇದೆ. ಸೊ ನಾನೆಲ್ಲ ಫೋಟೋ ಇಟ್ಟು ಪೂಜೆ ಮಾಡೋದು ನನಗೊಂದು ಖುಷಿ ಇದೆ, ಯಾವ ಫೋಟೋನು ತೆಗಿಬೇಕು ಅಂತಿಲ್ಲ. ಈ ಸಲ ನಾನು ಅಲ್ಲಿ ನನಗೆ ಎಡಗಡೆ ನೀವು ನೋಡ್ಬೋದು, ಅಯೋಧ್ಯದು ಇನ್ವಿಟೇಷನ್ ಕಾರ್ಡ್ನ ಇಟ್ಟಿದ್ದೀನಿ. ಅದನ್ನು ನೀವು ಯಾರಾದರೂ ಅಬ್ಸರ್ವ್ ಮಾಡಿದಿರೋ ಇಲ್ವೋ ಗೊತ್ತಿಲ್ಲ. ಸೊ ಅದನ್ನು ನನಗೊಂದು ಎಮೋಷನ್ ಅಂತಲೇ ಹೇಳ್ಬೋದು. ಯಾಕಂದರೆ ಹೋದ ವರ್ಷ ಫೆಬ್ರವರಿ ತಿಂಗಳಲ್ಲಿ ನಾವು ಅಯೋಧ್ಯೆಗೆ ಹೋಗಿದ್ವಿ. ಸೊ ಅದರಿಂದ ನನಗೆ ಅದೊಂದು ತುಂಬ ಮೆಮೊರೇಬಲ್ ಆ್ಯಂಡ್ ಅಟ್ಯಾಚ್ಮೆಂಟ್ ಕೂಡ ಜಾಸ್ತಿ ಇತ್ತು. ಅದರಿಂದ ನಾನು ಅದನ್ನು ಕೂಡ ಕ್ಯಾರಿ ಮಾಡಿದೆ. ಸೊ ಇಟ್ಟಿದ್ದೀನಿ ಮನೇಲೆ. ಈಗ ಹಸ್ಬೆಂಡ್ಗೆ ಹೇಳಿದ್ದೀನಿ ಅದನ್ನು ಫ್ರೇಮ್ ಮಾಡಿಸಿ ಕೊಡಿ ಅಂತ. ಸೊ ಈ ಥರ ನಾನು ಪೂಜೆನ ಮಾಡಿಕೊಂಡೆ. ನನ್ನ ಹತ್ರ ಯಾವುದೇ ರೀತಿ ರಾಮನ ಫೋಟೋ ಇಲ್ಲದೇ ಇರೋ ಕಾರಣ ನಾನು ಅದನ್ನೇ ಇಟ್ಟು ಪೂಜೆ ಮಾಡಿದೆ. ಇನ್ನು ನಾನು ಪೂಜೆ ಎಲ್ಲ ಮುಗಿಸಿ ಈ ಥರ ತುಂಬ ಬ್ಲೆಸ್ಫುಲ್ಲಿಂಗೆ ಅನ್ನಿಸ್ತು. ನನ್ನ ಚಿಕ್ಕ ಒಂದು ಪುಟ್ಟ ಪೂಜೆ ರೂಮ್ ಹೀಗಿದೆ ನೋಡ್ಬೋದು. ಸೊ ಈ ಥರ ನನ್ನ ಒಂದು ರಾಮನವಮಿ ಮನೆಯಲ್ಲೇ ಪೂಜೆ ಮಾಡಿಕೊಂಡೆ. ಸೊ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ಏನಿದ್ರು ತಿಳಿಸಿ. ಇನ್ನು ನಾನು ಶ್ಲೋಕ ಓದಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಪ್ರತಿ ಪೂಜೆಗೂ ನಾನು ಇದೇ ರೀತಿ ಮಾಡ್ತೀನಿ.
ನೀನೆ ಶ್ರುತಿ ನೀನೆ ರಾಮ ಮತಿ
ಸೊ ಈ ಶ್ಲೋಕವನ್ನು ನಾನು 21 ಬಾರಿ ಓದ್ತಾ ಇದ್ದೇನೆ. ನನ್ನ ಮಕ್ಕಳಿಗೂ ಕೂಡ ನಾನು ಅದನ್ನು ಪ್ರಾಕ್ಟೀಸ್ ಮಾಡಿಸಿದ್ದೀನಿ. ಪ್ರತಿದಿನ ನಾನು ಇದನ್ನು ಓದೋದ್ರಿಂದ ನನಗಿರೋ ಕಷ್ಟಗಳನ್ನ, ನನಗೆ ಬರೋ ಕಷ್ಟಗಳನ್ನೂ ದೇವರು ನನ್ನಿಂದ ಕಾಪಾಡ್ತಾರೆ ಅಂತಲೇ ನಾನು ನಂಬ್ತೀನಿ.
ದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗೋವಿಂದಾಯ ನಮಃ. ಓಂ ಶ್ರೀ ನಂಜುಂಡೇಶ್ವರಾಯ ನಮಃ.
ಇನ್ನು ನಾವು ಪೂಜೆ ಎಲ್ಲ ಮುಗಿಸಿ ಇನ್ನು ಹಸ್ಬೆಂಡು ನಾವು ಟೆಂಪಲ್ಗೆ ಹೋಗೋಣ ಅಂತಲೇ ರೆಡಿ ಆದ್ವಿ. ಸೊ ಇಲ್ಲಿಂದ ನಾವು ಹೋಗ್ತಿದ್ದಿರೋದೇ ರಾಜಾಜಿನಗರಲ್ಲಿರೋ ರಾಮ ಮಂದಿರ್ಗೆ. ಸೊ ರಾಮ ಮಂದಿರ್ ಯಾರಿಗೆ ಗೊತ್ತಿಲ್ಲ ಹೇಳಿ. ಸೊ ಇಲ್ಲಿ ನೋಡ್ಬೋದು, ಮೇಯ್ನಾಗಿ ಇವತ್ತು ರಾಮರ ಹಬ್ಬ ಆಗಿರೋ ಕಾರಣ ರಾಮನಿಗೆ ತುಂಬ ವಿಶೇಷವಾದ ಪೂಜೆಗಳನ್ನ ಮತ್ತು ಅಲಂಕಾರಗಳನ್ನೆಲ್ಲ ಮಾಡಿದರು. ಸ್ಟಾರ್ಟಿಂಗ್ ಹೋಗ್ದಿದ್ದಾಗೆ ಅಯೋಧ್ಯೆಯ ರಾಮನ ನಾವು ನೋಡ್ಬೋದು. ಸೊ ಹೋಗ್ತಾ ಹೋಗ್ತಾನೆ ನಮ್ಮ ರಾಮರ ಮತ್ತು ಆಂಜನೇಯ ಸ್ವಾಮಿ ವಿಗ್ರಹನ ನೀವಿಲ್ಲಿ ನೋಡ್ಬೋದು. ನನಗಂತೂ ಕಣ್ಣು ಮಿಟುಕ್ಸೋಕ್ಕೆ ಆಗಲಿಲ್ಲ, ಅಷ್ಟು ತುಂಬ ಚೆನ್ನಾಗಿತ್ತು. ನೋಡ್ತಾನೆ ಇರೋಣ ಅಂತಲೇ ಅನಿಸ್ಬಿಟ್ಟಿತ್ತು. ಈವ್ನಿಂಗ್ ಟೈಮಲ್ಲಿ ಸ್ವಲ್ಪ ಕ್ರೌಡು ಕಡಿಮೆನೇ ಇತ್ತು. ಹೋಗ್ತಾ ಹೋಗ್ತಾ ತುಂಬ ಕ್ರೌಡಾಗಿ ಸ್ಟಾರ್ಟ್ ಆಯಿತು. ಸೊ ನಾನಿದು ಆಲ್ಮೋಸ್ಟ್ ಒಂದು 5 ಗಂಟೆ ಇರ್ಬೋದು. ಸೊ ನನಗಂತೂ ಇದು ನಿಜವಾಗ್ಲೂ ರಾಮರೇ ಬಂದು ನಿಂತಿದ್ದಾರೆ ಅಂತಲೇ ಅನ್ನಿಸ್ತು. ನಿಮ್ಗೆ ಹೇಗೆ ಅನ್ನಿಸ್ತಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಉತ್ಸವ ಮೂರ್ತಿಗಳನ್ನೆಲ್ಲ ಹೊರಗೆ ಇಟ್ಟು ಪೂಜೆ ಮಾಡ್ತಿದ್ರು. ನೋಡೋಕ್ಕೆ ಎರಡು ಕಣ್ಣುಗಳು ಸಾಲದು ನಮ್ಮ ಸೀತಾರಾಮ ಲಕ್ಷ್ಮಣರನ್ನ. ಸೊ ಈ ನಮ್ಮ ರಾಮ ಮಂದಿರ ಹೀಗೆ ಅಲಂಕಾರ ಎಲ್ಲ ಮಾಡಿದರು. ಮತ್ತು ಇಲ್ಲಿ ಎಂಟ್ರಿ, ಫ್ರೀ ಎಂಟ್ರಿನೂ ಇತ್ತು, ಪೇಯ್ಡ್ ಎಂಟ್ರಿನೂ ಇತ್ತು. ಪೇಯ್ಡ್ ಎಂಟ್ರಿ 100 ರುಪೀಸ್ ಪರ್ ಅಡಲ್ಟ್ಗಿತ್ತು. ಸೊ ನನ್ನ ಮಕ್ಕಳು ಇಲ್ಲಿ ಟೈಮ್ ಪಾಸ್ ಮಾಡ್ತಿದ್ರು. ಕ್ಯೂ ಮಾತ್ರ ತುಂಬ ಇತ್ತು, 1 ಕಿಲೋಮೀಟರ್ ಹತ್ತತ್ರ ಕ್ಯೂ ಎಲ್ಲ ಇತ್ತು. ಸೊ ಏನೇ ಆಗಲಿ ನಾವು ಬಂದಿರೋ ದೇವ್ರನ್ನ ನೋಡೋಕ್ಕೆ, ಸೊ ಒಂದು ಸ್ವಲ್ಪ ಹೊತ್ತು ಕಾದು ನೋಡಿದ್ರೆ ಏನಾಗುತ್ತೆ ಅನ್ನೋದೇ ಒಂದು ನಮ್ಮ ಮೈಂಡ್ಸೆಟ್. ಸೊ ಅದರಿಂದ ನಾವು ದರ್ಶನಕ್ಕಿನ್ನ ಒಳಗಡೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ನನ್ನ ಬಲಗಡೆ ನೋಡ್ಬೋದು, ಅದು 100 ರುಪೀಸ್ ಎಂಟ್ರಿ. ಅದು ಡೈರೆಕ್ಟಾಗಿ ಒಳಗಡೆನೆ ಬಿಟ್ಬಿಡ್ತಾರೆ, ಯಾವುದೇ ರೀತಿ ಕ್ಯೂ ಇಲ್ಲ. ಹೋಗ್ತಾ ಹೋಗ್ತಾನೆ ನಮಗೆ ಫಸ್ಟ್ welcome ಮಾಡಿದೆ ಗಜರಾಜ. ಸೊ ನಮ್ಮ ಗಣಪತಿ ಹೋಗ್ಬೋದು, ನೋಡ್ಬೋದು, ರಾಮರ ಬಾವುಟ ಕಾಣಿಸುತ್ತೆ. ಇನ್ನು ಹೋಗ್ತಾ ಹೋಗ್ತಾ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದರು, ಎಲ್ಲ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಮತ್ತು ಇಲ್ಲಿ ರಾಮರ ಮಾಡೆಲ್ ಮಾಡಿಟ್ಟಿದ್ರು. ಸೊ ಅದು ಅಯೋಧ್ಯೆ ಮಂದಿರ ಮಾಡಿಟ್ಟಿದ್ರು. ಅದು ನನಗೆ ವಿಶೇಷ ಏನಂದರೆ ನಮ್ಮ ಆರೆಂಜ್ ಕಲರ್ ಅಂದರೆ ಕೇಸರಿ ಕಲರಲ್ಲಿ ಮಾಡಿದ್ದೆ ನನಗೊಂದು ಗ್ರೇಟ್ನೆಸ್ ಅನ್ನಿಸ್ತು. ಸೊ ನಮ್ಮ ಹಿಂದುವಿನ ಸಂಕೇತ ಅಂತಲೇ ಹೇಳ್ಬೋದು. ಸೊ ನಿಮ್ಗೆ ಹೇಗೆ ಅನ್ನಿಸ್ತಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ನನ್ನ ಮಕ್ಕಳನ್ನ ಅಲ್ಲಿಳಿಸಿ ಕೆಲವೊಂದು ಫೋಟೋಗಳನ್ನ ನಾನು ತೊಗೊಂಡು ವೀಡಿಯೋಗಳನ್ನ ನಿಮಗೆಲ್ಲ ತೋರಿಸ್ಲಿಕ್ಕಂತಲೇ ತೊಗೊಂಡೆ. ಸೊ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ನಾವು ಒಳಗಡೆ ಹೋಗ್ತಾ ದರ್ಶನಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ದರ್ಶನ ಅಂತೂ ತುಂಬ ಚೆನ್ನಾಗೇ ಆಯಿತು. ಇಲ್ಲಿ ನಮಗೆ ಯಾವುದೇ ರೀತಿ ಪಾನಕ ಮಜ್ಜಿಗೆ ಸಿಕ್ಕಿಲ್ಲ, ಏಕೆಂದರೆ ಮಧ್ಯಾಹ್ನ ಅಲ್ಲ, ಇದು ಸಂಜೆ ಆಗಿರೋ ಕಾರಣ ಅಲ್ಲಿ ಎಲ್ಲ ಹಂಚಿರೋದೆಲ್ಲ ಸ್ಟಾಪ್ ಮಾಡಿದರು. ಇದು ನಮ್ಮ ರಾಮರ ಗರ್ಭಗುಡಿ. ಸೊ ಇಲ್ಲಿ ತೂಗು ಸೇವೆ ಎಲ್ಲ ಇದೆ, ಅದೆಲ್ಲ ದುಡ್ಡು ಕೊಟ್ಟು ಮಾಡಿಸ್ಕೊಳ್ಬೋದು. ಸೊ ನಾವು ಹಾಗೆ ನೋಡಿಕೊಂಡು ಹೊರಗಡೆ ಬಂದಾಗ ನಮ್ಗಲ್ಲಿ ಒಂದು ಕಲಾಕ್ಷೇತ್ರದಲ್ಲಿ ಮಕ್ಕಳು ಡ್ಯಾನ್ಸ್ ಮಾಡೋ ಒಂದು ಕಾರ್ಯಕ್ರಮ ಇತ್ತು.
ಇನ್ನು ನಾವು ಅಲ್ಲಿಂದ ಹೊರಗಡೆ ಬಂದರೆ ಪ್ರಸಾದ ಕೊಟ್ಟಿದ್ರು, ಪುಳಿಯೋಗರೆ ಕೊಟ್ಟಿದ್ರು. ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ.
ಸೊ ನಾವು ಪ್ರಸಾದನೆಲ್ಲ ತಗೊಂಡು ಪಕ್ಕದಲ್ಲಿ ರಾಮ ಮಂದಿರ ಗ್ರೌಂಡಲ್ಲಿ ಸ್ವಲ್ಪ ಎಕ್ಸಿಬಿಷನ್ ಥರ ಹಾಕಿದ್ರು. ಮಕ್ಕಳಿಗೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಒಳಗಡೆ ಹೋದ್ವಿ. ಹೋಗಿ ನೋಡಿದ್ರೆ ತುಂಬ ಜನ ಕ್ರೌಡ್ ಸ್ಟಾರ್ಟ್ ಆಯ್ತು. ಯಾಕಂದರೆ ಭಾನುವಾರ ಆಗಿರೋ ಕಾರಣ ಜನ ಜಾಸ್ತಿನೇ ಇದ್ದರು ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಬೇಕಾಗಿರೋ ಆಟ ಆಡೋಕ್ಕೆ ಟ್ರೈನ್ ಆಗಲಿ, ಚಿಕ್ಕ ಚಿಕ್ಕ ಟ್ರೈನು ಇದೆಲ್ಲ ತುಂಬ ಜಾಸ್ತಿ ಏನಿರಲಿಲ್ಲ ಆಟ ಆಡಲಿಕ್ಕೆ, ಕಡಿಮೆನೆ. ಇನ್ನು ಇಲ್ಲಿ ಬೆಲೂನಲ್ಲಿ ನಿಮಗೆ ಗಾಳಿ ಹೊಡೆದು ಹಿಂಗೆ ಇಟ್ಟಿದ್ದಾರೆ. ಸೊ ಇದರಲ್ಲಿ ಮಕ್ಕಳನ್ನ ಪ್ಲೇ ಏರಿಯಾ ಅಂತಲೇ ಹೇಳ್ಬೋದು. ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಬಿಲೋ 2 ಇಯರ್ಸ್ ಮಕ್ಕಳಿಗೆಲ್ಲ ಅಲೋ ಮಾಡಲಿಲ್ಲ. ಸೊ ಇನ್ನು ನನ್ನ ಮಕ್ಕಳಿಗೆ ಇದನ್ನೆಲ್ಲ ಮಾಡಿಸಿ, ಇವತ್ತು ಆ್ಯಕ್ಚುಲಿ 6ನೇ ತಾರೀಕೆ ಲಾಸ್ಟ್ ಈ ಎಕ್ಸಿಬಿಷನ್ನು, ಮತ್ತೆ ನಿಮಗೆ ಸಿಗಲ್ಲ. ಸೊ ನನ್ನ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು.
ಹೌದು.
ಬಟ್ಟೆ ಎಲ್ಲ ಹಾಳಾಯಿತು ಹೇಳಬೇಕಂದ್ರೆ. ನನಗೆ ಐಡಿಯಾ ಇರಲಿಲ್ಲ ಎಕ್ಸಿಬಿಷನ್ ಎಲ್ಲ ಇದೆ ಅಂತ. ಬಂದಮೇಲೆ ಇನ್ನೇನು ಮಾಡಲಿಕ್ಕೆ ಆಗಲ್ಲ ಅಂತ ಕರ್ಕೊಂಡು ಬಂದ್ವಿ. ಇನ್ನು ಚಿಕ್ಕ ಮಕ್ಕಳಿಗೆ ತುಂಬ ಚೆನ್ನಾಗಿರೋ ಆಟ ಆಡೋಕ್ಕೆಲ್ಲ ಇತ್ತು. ಇನ್ನು ನನ್ನ ಮಕ್ಕಳು ಕ್ಯಾಂಡಿ ಅಂತ ಕೇಳಿದ್ರು. ಇದನ್ನು ಆ್ಯಕ್ಚುಲಿ ತುಂಬ ಯಾರೂ ಕೊಡಲೇಬಾರ್ದು ಅಂತ ನಾನೇ ಸಜೆಸ್ಟ್ ಮಾಡ್ತೀನಿ. ಎಲ್ಲಾದರೂ ಮಕ್ಕಳು ಬಂದಾಗ ಕೊಡ್ಸೋಕೆ ಆಗಲ್ಲ ಅಂತ ಏನು ಹೇಳೋಕ್ಕಾಗಲ್ಲ, ಅವ್ರು ಮಾಡೋ ಹಠಕ್ಕೆ ನಾವು ಕೊಡಿಸ್ಲೇಬೇಕಾಗತ್ತೆ. ಸೊ ನಮ್ಮನೇಲೂ ಅದೇ ಥರನೇ ಮಕ್ಕಳಂದ್ರೇ ಹಠ ಮಾಡ್ತಾರೆ, ಯಾರೂ ಹಠ ಮಾಡ್ದಿರ ಇರಲ್ಲ. ಸೊ ಅವರು ಸಂತೋಷನ ಒಂದು ಸಲ ಫುಲ್ಫಿಲ್ ಮಾಡಬೇಕಂತಲೇ ಕೊಡಿಸಿದ್ವಿ. ಇನ್ನು ಅಲ್ಲಿಂದ ನಾವು ಪೊಟ್ಯಾಟೋದು ಲೇಯರ್ ಫ್ರೈ ಮತ್ತು ಗುರ್ಮಿಟ್ಟೆಲ್ಲ ತೊಗೊಂಡು ತಿಂದು ನಾವು ಯಾವುದೇ ರೀತಿ ಶಾಪಿಂಗ್ ಮಾಡ್ಲಿಕ್ಕೆ ಹೋಗಿಲ್ಲ. ಸೊ ಜಸ್ಟ್ ಹಾಗೆ ಟೈಮ್ ಜಾಸ್ತಿ ಇರಲಿಲ್ಲ, ಅದರಿಂದ ಜಸ್ಟ್ ಊಟ ತಿನ್ಕೊಂಡು ಲೈಟಾಗಿ ಸ್ನ್ಯಾಕ್ಸ್ ಥರ ನಾವಿನ್ನು ಮನೆ ಕಡೆಗೆ ಹೊರಟ್ವಿ. ಸೊ ಈ ಥರ ನಮ್ಮ ಒಂದು ರಾಮನವಮಿನ ನಾವು ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಸಜೆಷನ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನನ್ನ ನೀವು ಫಾಲೋ ಮಾಡೋದ್ರಿಂದ ನನ್ನ ಯಾವುದಾದ್ರೂ ಹೊಸ ವಿಡಿಯೋ ಬಂದರೆ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಆವಾಗ ನೀವು ನನ್ನ